ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿಲ್ಲ, ಸ್ವಲ್ಪ ಜ್ವರ ಎಲ್ಲರಿಗೂ. ಇವಾಗ ಎಲ್ಲರಿಗೂ ಅಷ್ಟೇ, ತುಂಬ ಜನಕ್ಕೆ ಜ್ವರ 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 ಅಂತಿದ್ದಾರೆ. ಅದು ಇವಾಗ ಡೆಂಗು ಅನ್ನೋದೊಂದು ದೊಡ್ಡ ಭಯನೇ ಹುಟ್ಟಿಸ್ಬಿಟ್ಟಿದೆ ಎಲ್ಲರಿಗೂ. ನನ್ನ ಮಗನಿಗೂ ಮೊನ್ನೆಯಿಂದ ಹುಷಾರೇ ಇರಲಿಲ್ಲ. ನನಗೂ ಕೂಡ ಅವನಿಗೆ ಸ್ವಲ್ಪ ಆರಾಮಾಯಿತು, ನನಗೆ ಜ್ವರ ಬಂತು. ಮತ್ತು ಅವನಿಗೆ ಬಿಟ್ಬಿಟ್ಟು ಜ್ವರ ಬರೋಕೆ ಸ್ಟಾರ್ಟ್ ಮಾಡ್ತು. ಹಾಗಾಗಿ ಒಂದು ಸರಿ ತೋರಿಸ್ಕೊಂಡು ಬಂದಿದ್ರು ಅವನಿಗೆ, ಆದ್ರೂ ಮತ್ತೆ ನೆಕ್ಸ್ಟ್ ಡೇ ಫುಲ್ಲು ಜ್ವರ ಬಂತು. ಹಾಗಾಗಿ ನಾನು ಕರ್ಕೊಂಡು ಹೋಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಕರ್ಕೊಂಡು ಬಂದೆ. ಜ್ವರ ಏನಿಲ್ಲ ಇವಾಗ, ಪರವಾಗಿಲ್ಲ. ಆದರೂ ಸುಸ್ತು ಅದು ಇದು ಅಂತಿದ್ದ. ಹಾಗೆ ನನಗೂ ಅಷ್ಟೇ ಜ್ವರ ಇತ್ತು. ಬಟ್ ಮಕ್ಕಳು ನೋಡಿದ್ರೆ ನಾವು ನಮಗೆ ಬಂದು ಜ್ವರ ಬಂದಿರೋದನ್ನೇ ಮರ್ತು ಬಿಡ್ತೇವೆ, ಹಂಗೆ ಆಗ್ಬಿಡುತ್ತೆ. ಇಬ್ಬರು ತೋರಿಸ್ಕೊಂಡು ಬಂದ್ವಿ. ನೋಡ್ಬೋದು ಇಲ್ಲಿ ಗ್ರೌಂಡು ಇದು. ಇಲ್ಲಿಂದನೇ ನಾನು ಜಾಸ್ತಿ ಹೋಗೋದು ಬರೋದು. ಮನೆಗೆ ಬಂದ್ವಿ. ನೋಡ್ಬೋದು ಈ ಮಳೆಗಾಲದಲ್ಲೂ ಕೂಡ ಬೆವರ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ನಡ್ಕೊಂಡು ಬಂದ್ವಲ್ಲ, ಸ್ವಲ್ಪ ಬೆವರು ಥರ ಸಾಕಾಯಿತು ಬರೋದ್ರೊಳಗೇ. ನನ್ನ ಮಗ ಮಲಗಿದ್ದಾನೆ. ನಮಗೆ ಆರಾಮಿಲ್ಲ ಅಂದ್ರೂ ನಮ್ಮ ನಾವು ಮನೆ ಕೆಲಸ ಮಾಡಲೇಬೇಕು ಸ್ವಲ್ಪ ಆದ್ರೂ. ಹಾಗಾಗಿ ನಾನೇನು ಜಾಸ್ತಿ ಮಲಗೋದಿಲ್ಲ, ಆರಾಮಿಲ್ಲ ಅಂದ್ರೂ ಹಾಗೆ ಅದಿದು ಮಾಡ್ತಿರ್ತೀನಿ. ಬ್ಲಡ್ ಚೆಕಪ್ ಮಾಡಿಸಿದ್ವಿ. ಬಿಳಿ ರಕ್ತ ಕಣಗಳು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳಿದರು. ಅಷ್ಟೊಂದೇನಲ್ಲ, ಸ್ವಲ್ಪ ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಅದೇ ಪಪ್ಪಾಯ, ಕಿವಿ ಫ್ರೂಟ್ಸು ಇವೆಲ್ಲ ಕೊಡಿ ಅಂತ ಹೇಳಿದ್ದಾರೆ. ಟ್ಯಾಬ್ಲೆಟ್ ಬರೆದು ಕೊಟ್ಟಿದ್ದರು. ನಾನು ಜಾಸ್ತಿ ತೊಗೊಳ್ಳಿಲ್ಲ. ಸುಮ್ಮನೆ ಜ್ವರ ಆರಾಮಾಯಿತು ಅಂದ ತಕ್ಷಣವೇ ಟ್ಯಾಬ್ಲೆಟ್ ತೊಗೊಳ್ಳೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನಾನು ನಾಲ್ಕು ನಾಲ್ಕು ಅಷ್ಟೇ ತೊಗೊಂಡು ಬಂದಿದ್ದೀನಿ. ಮತ್ತು ಏನಾದರೂ ಕಡಿಮೆ ಆಗಿಲ್ಲ ಅಂದರೆ ಮತ್ತೆ ತೋರಿಸಿದ್ರಾಯ್ತು ಅಂತ. ಸುಮ್ಮನೆ ಅವ್ರು ಬರೆದಷ್ಟು ತೊಗೊಳ್ಳೋದು ವೇಸ್ಟು ಅನಿಸ್ಬಿಡುತ್ತೆ. ಒಂದೆರಡು ದಿನ ಅಷ್ಟೇ ಮಕ್ಕಳು ಟ್ಯಾಬ್ಲೆಟ್ ತೊಗೊಳ್ಳೋದು, ಆಮೇಲೆ ಬಿಟ್ಬಿಡ್ತಾರೆ. ಹಾಗಾಗಿ ಫ್ರೂಟ್ಸು ಅವು ಇವು ಕೊಟ್ಟು ನಾವು ಕಂಟ್ರೋಲ್ ಮಾಡಬೇಕು. ನಾನು ಹೋಗಿದ್ದು ಗೌರ್ಮೆಂಟ್ ಹಾಸ್ಪಿಟಲ್ಲು ಫ್ರೆಂಡ್ಸ್. ಜಾಸ್ತಿ ನಾನು ಅಲ್ಲೇ ಹೋಗೋದು, ಅಲ್ಲಿ ಚೆನ್ನಾಗಿ ನೋಡ್ತಾರೆ. ಆದರೂ ಹೊರಗಡೆನೇ ಅವರು ಮೆಡಿಷನ್ ಎಲ್ಲ ಬರೆಯೋದು. ನೋಡ್ಬೋದು ಇವಾಗ ಬಿಸಿನೀರು ಕಾಯಿಸ್ತಾ ಇದ್ದೀನಿ, ಬಿಸಿನೀರ ಕುಡಿತಾ ಇದ್ದೀವಿ ಇವಾಗ ನಾವೆಲ್ಲ ಮೂರು ಜನನೂ. ಇದು ಬಸ್ಸಾರು ಫ್ರೆಂಡ್ಸು. ನೈಟ್ ಊಟಕ್ಕೆ ಎಲ್ಲರಿಗೂ ಶೀತ ಜ್ವರ ಅಲ್ವಾ, ಹಾಗಾಗಿ ಇವತ್ತು ನುಗ್ಗೆ ಸೊಪ್ಪಿತ್ತು. ನುಗ್ಗೆ ಸೊಪ್ಪು ಬೇಳೆ ಹಾಕಿ ಪಲ್ಯ ಮತ್ತು ಬಸ್ಸಾರು ಮಾಡಿದ್ದೀನಿ. ಮುದ್ದೆ ರೈಸ್ಗೆ ಸ್ವಲ್ಪ ಖಾರ ಖಾರ ಇರಲಿ ಅಂತ ಜಾಸ್ತಿ ಖಾರನ ಹಾಕಿಬಿಟ್ಟು ಮಾಡಿದ್ದೀನಿ. ಇದನ್ನೇನೋ ವಿಡಿಯೋ ಎಲ್ಲ ಮಾಡಿಕೊಳ್ಳಿಲ್ಲ.
ಮನೇಲಿ ಹೆಣ್ಮಕ್ಳಿಗೆ ಹುಷಾರಿಲ್ಲ ಅಂದರೆ ತುಂಬಾ ಕಷ್ಟ ಅಲ್ವಾ ಫ್ರೆಂಡ್ಸ್. ನಾವು ಮಲಗಿದರೆ ಮಕ್ಕಳಿಗೆ ಹಸ್ಬೆಂಡ್ಗೆ ಊಟ <laughs> ಮಾಡೋರೇ ಇರೋಂಗಿಲ್ಲ. ನಾವು ಆರಾಮಿಲ್ಲ ಅಂದ್ರೂ ನಾವೇ ಮಾಡಬೇಕಾಗುತ್ತೆ. ಆದ್ರೂ ನಾನು ನೋಡ್ಬೋದು, ಏನು ಊಟ ಮಾಡೋಂಗೆ ಆಗಲ್ಲ, ಜ್ವರ ಬಂದು ಬಾಯಿಗೆ ಕಹಿ ಕಹಿ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಕಟ್ಟಿಗೆ ಒಂದು ಸ್ವಲ್ಪ ರಸಮ್ ಥರನೇ ಸಾಂಬಾರು ಮಾಡಿದ್ದೀನಿ. ಇದು ನಾಳೆ ಇಡ್ಲಿ ಮಾಡೋಣ ಅಂತ ಇಡ್ಲಿ ಹಿಟ್ಟನ್ನು ಕೂಡ ರುಬ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೇನು ಊಟ ಮಾಡಿ ಸುಮ್ಮನೆ ಮಲ್ಗೋದಷ್ಟೇ. ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಒಂದು ಎರಡು ರೊಟ್ಟಿ ಉಳಿದಿದೆ. ಪಲ್ಯಕ್ಕೆ ರೊಟ್ಟಿ ಚೆನ್ನಾಗಾಗುತ್ತೆ. ಮುದ್ದೆ ಕೂಡ ಮಾಡಿದ್ದೀನಿ. ಇನ್ನೇನು ಸ್ವಲ್ಪ ಪಾತ್ರೆಗಳು ಇದ್ದಾವೆ, ಊಟ ಮಾಡಿ ಎಲ್ಲ ಪಾತ್ರೆ ತೊಳೆದಿಟ್ಟು ಮಲಗಬೇಕು. ಮತ್ತು ನಾಳೆ ಬೆಳಗ್ಗೆ ಮತ್ತೆ ಮನೆಯವರು ಡ್ಯೂಟಿಗೆ ಹೋಗ್ತಾರಲ್ವ, ಬೆಳಗ್ಗೆ ಎದ್ದು ಪಾತ್ರೆ ತೊಳೆಯೋಕ್ಕೂ ಆಗಂಗಿಲ್ಲ. ಎಲ್ಲ ತೊಳೆದಿಟ್ಟೆ ಮಲಗಿಬಿಟ್ರೆ ಆಯಿತು. ಹುಷಾರಿಲ್ಲ ಅಂದ್ರೂ ನೋಡಿ ಫ್ರೆಂಡ್ಸ್, ನಮ್ಮದು ಕೆಲಸಗಳು ಇದ್ದೇ ಇರುತ್ತೆ. ಮುದ್ದೆ ಮಾಡಿದ್ದೆ ಹಸ್ಬೆಂಡಿಗೆ, ಮುದ್ದೆ ನಾವು ರೊಟ್ಟಿ ಮತ್ತು ರೈಸ್ ಊಟ ಮಾಡಿದ್ವಿ. ಹಾಗೆ ಫ್ರೆಂಡ್ಸು, ನುಗ್ಗೆ ಸೊಪ್ಪು ಅಂತ ಹೇಳಿದ್ನಲ್ವ, ನಿಜ ನಿಜವಾಗ್ಲೂ ನಾನು ಇದೇ ಫಸ್ಟ್ ಟೈಮು ನಾನು ಮಾಡಿರೋದು ಮತ್ತು ತಿಂತಾ ಇರೋದು ನುಗ್ಗೆ ಸೊಪ್ಪನ್ನು. ಚೆನ್ನಾಗಾಗಿತ್ತು. ಅತ್ತೆ ಕೊಟ್ಟು ಕಳಿಸಿದ್ರು ನುಗ್ಗೆ ಸೊಪ್ಪು. ಇದೇ ಫಸ್ಟ್ ಟೈಮ್ ನಾನು ಮಾಡಿರೋದು ನುಗ್ಗೆಕಾಯಿ ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಪಲ್ಯ ಮತ್ತು ಬಸ್ಸಾರು, ಕಟ್ಟಿನ ಸಾರು ತುಂಬ ರುಚಿಯಾಗಿತ್ತು. ಅದು ಒಳ್ಳೇದಂತ ಕೇಳ್ತಾ ಇದ್ದೆ, ಬಟ್ ನನಗೆ ಸಿಕ್ ಮಾಡೇ ಇರಲಿಲ್ಲ ಇಷ್ಟು ದಿನದಲ್ಲಿ. ನಾನು ಇದೇ ಫಸ್ಟ್ ಮಾಡಿದ್ದು. ಚೆನ್ನಾಗಿತ್ತು, ಆರೋಗ್ಯಕ್ಕೂ ಒಳ್ಳೆಯದು. ಓಕೆ ಫ್ರೆಂಡ್ಸು, ಇವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you for watching.